Hi friends, welcome back to my channel. Friends, ಇವತ್ತು ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ, ಮಹಾಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ವಾಚ್ ಮಾಡಿ. ಇವತ್ತು ಬೆಳಗ್ಗೆನೇ ಎದ್ದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ಘಾಟಿ ಸುಬ್ರಹ್ಮಣ್ಯಗೆ ಬಂದಿದ್ದೀವಿ. ದೊಡ್ಡಬಳ್ಳಾಪುರದಲ್ಲಿರೋದು ಈ ದೇವಸ್ಥಾನ ತುಂಬಾ ಫೇಮಸ್ಸು. ಸುಮಾರು ಜನ ಗೊತ್ತಿರುತ್ತೆ, ನಾನು ಹೇಳೋ ಅಂಥದ್ದೇನಿಲ್ಲ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ತಿಳ್ಕೊಳ್ಳಿ ಅಂತ ಅಷ್ಟೇ. ಇದು ಬಂದು ಕುಕ್ಕೆ ಸುಬ್ರಹ್ಮಣ್ಯ ನೆಕ್ಸ್ಟು ಆದಮೇಲೆ ಘಾಟಿ ಸುಬ್ರಹ್ಮಣ್ಯನೇ ಬರೋದು. ಅಷ್ಟು ಫೇಮಸ್ ಆಗಿರೋವಂಥ ಪ್ಲೇಸ್ ಇದು. ಸರಿ, ಇವತ್ತು ಹಸ್ಬೆಂಡ್ದು ಬರ್ತಡೇ ಇತ್ತು. ಸೊ ಅದರಿಂದ ಹಾಗೆ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದು ಹೋಗೋಣ ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ. ಇವತ್ತು ಹೇಳಬೇಕಂದ್ರೆ 14, 15, 16 3 ದಿನ ಇಲ್ಲಿ ಜಾತ್ರೆ ನಡೆಯುತ್ತಂತೆ. ಸೊ ನಮ್ಗೆ ಗೊತ್ತಿರಲಿಲ್ಲ, ಮಾಮೂಲಿ ಹಬ್ಬದ ಟೈಮಲ್ಲೆಲ್ಲ ಅಂದ್ಬಿಟ್ಟು ಬಂದಿದ್ವಿ. ಇಲ್ಲಿ ನೋಡಿದ್ರೆ ತುಂಬಾ ಜನ ಇದ್ದರು. ಹಾಗೆ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು, ಅಲಂಕಾರಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ಬೋದು, ಒಂದು ಕ್ಲಿಪ್ಸ್ ಹಂಗೆ ಹಾಕಿದ್ದೀನಿ. ಹಾಗೆ ನಾವು ಕ್ಯೂ ಅಲ್ಲಿ ನಿಂತಿರಬೇಕಾದ್ರೆ ಇಲ್ಲಿ ಏನು ದೇವ್ರದ್ದು ವಿಗ್ರಹನ ತಗೊಂಡು ಮೆರವಣಿಗೆಗೆ ಹೋಗ್ತಾ ಇರೋವಂಥದ್ದು ನೋಡ್ಬೋದು. ಇಲ್ಲಿ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಂಥ ದಿನ ಬಂದಿದ್ದೀವಿ ಅಂತ ಖುಷಿ ಆಗೋಯಿತು. ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಬಂದಂಥದ್ದು. ಸೊ ಹೋಗೋಣ ಬೇಡ ಅಂದ್ಕೊಂಡು ಮತ್ತು ಹಸ್ಬೆಂಡು ಇಲ್ಲ ಹೋಗಲೇಬೇಕು ಅಂತ ಒಂದೇ ಹಠ ಮಾಡಿ ಇಲ್ಲಿಗೆ ಬಂದರು. ಸೊ ಬಂದಿದ್ದಕ್ಕೂ ಒಂದು ಸಾರ್ಥಕ ಆಯಿತು, ಒಳ್ಳೆ ದಿನವೇ ಬಂದಿದ್ದೀವಿ ಅಂತ ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ರಶ್ಶು ಅಷ್ಟೇ ತುಂಬಾ ಇದ್ದರು. 3 ದಿನ ಆದ್ದರಿಂದ 16ಗೆ ಷಷ್ಠಿ ಇದೆ. ಸೊ ಷಷ್ಠಿ ಇರೋದ್ರಿಂದ ತುಂಬ ಇನ್ನೂ ಕ್ರೌಡ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಾವು 15ಗೆ ಹೋಗಿದ್ವಿ. ಏನು ಅಷ್ಟು ಇದ್ದರು ರಶ್ಶು ಅಂದರೆ 14ಕ್ಕಿಂತ ಇವತ್ತು ಸ್ವಲ್ಪ ಜಾಸ್ತಿನೇ ರಶ್ ಇದ್ದರು ಅಂತ ಹೇಳ್ತಾಯಿದ್ರು ಅಲ್ಲಿರೋರು. ಅಂದರೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಿತ್ತು, ಮಕ್ಕಳು ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು. ಏನಂದರೆ ಒಂದೇ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಬೇಕಾಗಿತ್ತು. ನಾವು ಆಲ್ಮೋಸ್ಟು ಟೆಂಪಲ್ಗೆ ರೀಚ್ ಆಗೋದಕ್ಕೆ 10:30 ಏನೋ ಅಂದ್ಕೊಳ್ತೀನಿ, 10:30 25 ಹಂಗೆ ಒಳಗಡೆ ಹೋದ್ವಿ. ಹೊರಗಡೆ ದರ್ಶನ ಮಾಡ್ಕೊಂಬರೋಷ್ಟರಲ್ಲಿ 2 o'clock ಆಗೋಯಿತು. ಅಷ್ಟು ರಶ್ ಇದ್ದರು ಮತ್ತು ಕ್ಯೂ ಅಷ್ಟಿತ್ತು. ಅಲಂಕಾರ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನೋಡಲಿಕ್ಕೆ ಎಷ್ಟು ಕ್ಯೂಟಾಗಿ ಆ ಸುಬ್ರಹ್ಮಣ್ಯ ದೇವ್ರನ್ನೆಲ್ಲ ಮತ್ತು ಈಶ್ವರನ ಗಣಪತಿನೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಸೊ ಅದನ್ನೆಲ್ಲ ನೋಡಿ ಇನ್ನೂ ತುಂಬ ಖುಷಿಯಾಯಿತು. ಹಾಗೆ ಅಲ್ಲಿ ಹೋಗಿದ್ವಲ್ಲ, ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಒಂಥರ ಗ್ರೀನ್ ಏರಿಯಾಗೆ ಬಿಟ್ಟಿದ್ರು. ಸೊ ಅಲ್ಲಿ ಎಲ್ಲ ನಾನು, ಮಕ್ಕಳು, ಹಸ್ಬೆಂಡ್ ಎಲ್ಲ ಫೋಟೋಗಳು ತೊಗೊಂಡ್ವಿ. ನೋಡ್ಲಿಕ್ಕೆ ಚೆನ್ನಾಗಿರುತ್ತಲ್ಲ, ಬ್ಯಾಕ್ ಸೈಡು ಬಂದು ಗ್ರೀನರಿ ಥರ ಕಾಣಿಸ್ತೈತಲ್ಲ, ಸೊ ಅದಕ್ಕೇ ಈ ಕಡೆ ಎಲ್ಲ ಆಯಿತು, ದರ್ಶನ ಎಲ್ಲ ಆಯಿತು, ಮತ್ತು ಪೂಜೆ ಎಲ್ಲ ಮಾಡಿ ಎಲ್ಲ ಹೊರಗಡೆ ಬಂದಮೇಲೆ ಈ ಕಡೆ ಈ ಥರ ನಾಗರಕಲ್ಲಿದೆ. ಸೊ ಅಲ್ಲಿ ಪೂಜೆಗಳು ಮಾಡೋರು ಮಾಡ್ಕೊಳ್ತಾಯಿದ್ರು. ನಾವು ದೇವಸ್ಥಾನ ಮುಂದೆಯೇ ಒಂದು ನಾಗರ ಇದಿತ್ತು ಸರ್ಪದ್ದು. ಸೊ ಅಲ್ಲೇ ಮಾಡಿಬಿಟ್ವಿ. ಎಲ್ಲ ಅಲ್ಲೇ ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ಅಲ್ಲಿ ಮಾಡಿಬಿಟ್ಟು ಹಿಂಗೆ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.